Suryakanta versus Chandrakanta.
Maya gown. ಒಂದೂರಲ್ಲಿ ಶಾಂತಿ ಅಂತ ಒಂದ್ ಹುಡ್ಗಿ ಇದ್ಲು. ಅವ್ರ ಅಪ್ಪ ಅಮ್ಮ ಅವಳು ಚಿಕ್ಕವಳಿದ್ದಾಗ್ಲೇ ತೀರ್ಕೊಂಡ್ಬಿಡ್ತಾರೆ. ಅದ್ರಿಂದ ಅವಳು ಅಜ್ಜಿ ಹತ್ರನೇ ಬೆಳಿತಿರ್ತಾಳೆ. ಶಾಂತಿ ತುಂಬಾ ಒಳ್ಳೆ ಹುಡ್ಗಿ. ಯಾರೇನ್ ಸಹಾಯ ಕೇಳಿದ್ರು ತೃಪ್ತಿಯಿಂದ ಮಾಡ್ತಿದ್ಲು. ಅದ್ರಿಂದ ಎಲ್ಲಾರ್ಗೂ ಶಾಂತಿ ಅಂದ್ರೆ ತುಂಬಾನೇ ಇಷ್ಟ. ಹಂಗೊಂದಿನ ಶಾಂತಿ ಕಾಲೇಜ್ಗೆ ಹೋಗಿ ಮನೆಗ್ ಬರ್ತಿರೋವಾಗ ಚಿಕ್ಕದಾಗಿ ಮಳೆ ಶುರು ಆಗತ್ತೆ. ಅದನ್ ನೋಡಿ, ಅಯ್ಯೋ ಇದೇನಪ್ಪ ಮಳೆ ಬರೋ ತರ ಇದೆ, ದಿನ ಹೋಗೋ ದಾರಿಯಲ್ಲಿ ಏನಾದ್ರೂ ಮನೆಗ್ ಹೋದ್ರೆ ನಂದೋಗ್ತೀನಿ ಅಷ್ಟೇ. ನೋಡ್ತಿದ್ರೆ ಮಳೆನೂ ಜಾಸ್ತಿ ಆಗೋ ತರ ಇದೆ. ಅದ್ರಿಂದ ಕಾಡಿನ ಮೂಲಕ ಹೋಗುವ ಅಡ್ಡದಾರಿಯಲ್ಲಿ ಮನೆಗೋಗ್ ಸೇರ್ತೀನಿ ಹಂಗಂತ ಅನ್ಕೊಂಡು ದಿನ ಹೋಗೋ ದಾರಿ ಬಿಟ್ಟು ಕಾಡಿಂದ ಹೋಗೋ ದಾರಿಯಲ್ಲಿ ಹೋಗ್ತಾಳೆ. ಅದು ದೊಡ್ಡ ಕಾಡು. ಒಂದ್ ಎರಡ್ ಸಲ ಅವರ ಅಜ್ಜಿ ಜೊತೆ ಕಾಡಿನ ಮೂಲಕ ಅವಳು ಮನೆಗೆ ಹೋಗಿರ್ತಾಳೆ. ಅದೇ ದಾರಿಯಲ್ಲಿ ಇವತ್ ಸಹ ಹೋಗ್ತಿರ್ತಾಳೆ. ಹೋಗ್ತಿದ್ದಂಗೆ ನೋಡ್ತಿದ್ದಾಗ ಅವಳಿಗೆ ಕಾಡು ತುಂಬಾನೇ ಇಷ್ಟ ಆಗತ್ತೆ. ಪಕ್ಷಿಗಳು ಹಾರಾಡೋದು, ಅದರ ಶಬ್ದ, ಮೊಳ ಓಡಾಡೋದು ಇದೆಲ್ಲ ನೋಡಿ ಸಂತೋಷದಿಂದ ಹೋಗ್ತಿರ್ತಾಳೆ. ಅವಳಿಗೆ ಏನು ಭಯಾನೂ ಇರಲ್ಲ. ಸಡನ್ ಆಗಿ ಯಾರೋ ಕಿರ್ಚೋ ಶಬ್ದ ಅವಳಿಗೆ ಕೇಳಿಸುತ್ತೆ.
ಕಾಪಾಡಿ ಕಾಪಾಡಿ!
ಹಂಗಂತ ಶಬ್ದ ಕೇಳಿಸ್ತಾನೆ ಇರುತ್ತೆ ಅವಳಿಗೆ. ಆ ಶಬ್ದ ಕೇಳಿಸಿದ ಕಡೆ ಹೋಗ್ತಾಳೆ. ತುಂಬಾ ಭಯ ಪಡ್ತಾನೆ ಹೋಗ್ತಿರ್ತಾಳೆ. ಶಬ್ದ ಯಾ ಕಡೆ ಕೇಳಿಸುತ್ತೆ ಅಂತ ನೋಡ್ತಾಳೆ. ಹಂಗವಳು ಸ್ವಲ್ಪ ದೂರ ಹೋದ್ಮೇಲೆ ಯಾರೋ ಒಬ್ಳು ಮಂತ್ರಗತ್ತೆ ಒಂದು ಹುಡ್ಗನ ಗಿಡಕ್ಕೆ ಕಟ್ಟಾಕ್ಬಿಟ್ಟು ಅವನ್ ತಲೆ ಕೆಳಗಡೆ ದೊಡ್ಡ ಹಳ್ಳ ಕೂಡ ತೆಗ್ದಿದ್ರು. ಏನು ಮಂತ್ರಗಳು ಮಾಡ್ತಿದ್ದೀನಂತ ನನ್ನೇ ರಾಜ್ಯದಿಂದ ಕಳಿಸ್ತೀಯಾ? ಇವಾಗ ನೋಡು ನಿನ್ಗೆ ಏನ್ ಗತಿ ಹಿಡ್ದಿದ್ಯಂತ. ನಾನು ನನ್ನ ಮಂತ್ರಶಕ್ತಿನ ಉಪಯೋಗ ಮಾಡಿ ನಿನ್ ಕಾಲಕ್ಕೆ ಕಟ್ಟಿರೋ ಕಟ್ನ ಕತ್ತರಿಸ್ತೀನಿ. ಆದ್ರಿಂದ ನೀನು ಇದ್ರೊಳಗಡೆ ಬಿದ್ದು ಸತ್ತೋಗ್ತೀಯ. <laughs>
ಬೇಡ ಬೇಡ ಬೇಡ, ನನ್ನನ್ನು ಬಿಟ್ಬಿಡಿ.
ಅದೇ ಅಲ್ವೇನೋ ನಾನು ಹೇಳ್ತಿರೋದು <laughs> ಹಂಗಂತ ಜೋರಾಗಿ ನಗ್ತಾ ಇರ್ತಾಳೆ. ಮಂತ್ರಗತೆ ಹೇಳ್ತಿರೋದು ಎಲ್ಲಾನು ಶಾಂತಿ ಕೇಳಿಸ್ಕೊತಾಳೆ. ಅಯ್ಯೋ ಪಾಪ, ಇವಳನ್ನ ರಾಕ್ಷಸಿ ಸಾಯಿಸೋ ತರ ಇದ್ದಾಳೆ, ಹೆಂಗಾದ್ರೂ ಇವಳನ್ನ ಕಾಪಾಡ್ಬೇಕು, ಏನ್ ಮಾಡೋದು, ಹೆಂಗ್ ಕಾಪಾಡ್ಬೇಕು ಹಂಗ ಅನ್ಕೋತ ಯೋಚನೆ ಮಾಡ್ತಾ ಇರ್ತಾಳೆ. ಹಂಗೆ ಅವಳು ಯೋಚನೆ ಮಾಡ್ತಿರುವಾಗ ಶಾಂತಿಗೆ ಒಂದ್ ಐಡಿಯಾ ಬರುತ್ತೆ. ತಕ್ಷಣ ಮೆತ್ತಗೆ ನಡ್ಕೋತಾ ಹೋಗಿ ಮಂತ್ರಗತ್ತೆ ಕೈಯಲ್ಲಿರುವ ಆ ಮ್ಯಾಜಿಕಲ್ ದಂಡನ ಕಿತ್ಕೊಂಡ್ಬಿಡ್ತಾಳೆ. ಕಿತ್ಕೊಂಡು ಅವಳನ್ನ ತಲ್ಬಿಡ್ತಾಳೆ. ಮಂತ್ರಗತೆ ಬಿದ್ಬಿಡ್ತಾಳೆ. ಅವಳು, ಏಯ್ ನನ್ನನ್ನೇ ತಳ್ತೇನೆ ನೀನು, ನಾನ್ ನಿನ್ ಕತೆ ನೋಡ್ತೀನಿರು. ಹಾ, ನೀನ್ ನನ್ ಕತೆ ನೋಡ್ಬೇಕಂದ್ರೆ ಅದ್ರಿಂದ ಆಚೆ ಬರ್ಬೇಕಲ್ವಾ, ಅದು ಸಾಧ್ಯ ಇಲ್ಲ ಬಿಡು, ನೀನ್ ಅಲ್ಲೇ ಇರು ಹಂಗಂತ ಹೇಳಿ ಇವನ್ನ ಕಾಪಾಡ್ಬೇಕು ಅಂತ ಅನ್ಕೋತಾಳೆ. ಇವನ್ ಹೆಂಗ್ ಕಾಪಾಡೋದು? ಆ ಈ ಮಂತ್ರದಂಡ ಉಪಯೋಗ ಮಾಡಿ ಈ ಹುಡ್ಗನ್ನ ಕೆಳಗಡೆ ಇಳಿಸ್ತೀನಿ ಅಂತ ಅನ್ಕೋತಾಳೆ. ಈ ಹುಡ್ಗನ್ ಕಟ್ಟೆಲ್ಲ ಬಿಚ್ಕೊಂಡು ನನ್ ಮುಂದೆ ಪ್ರತ್ಯಕ್ಷ ಆಗ್ಬೇಕು. ಅವಳಂಗ ಅನ್ಕೊಂಡ್ಲೋ ಇಲ್ವೋ, ಆ ಹುಡ್ಗ ಶಾಂತಿ ಮುಂದೆ ಪ್ರತ್ಯಕ್ಷ ಆಗ್ತಾನೆ.
ನೀವು ಯಾರೇ ಆಗಿದ್ರೂ ನನ್ನ ಪ್ರಾಣ ಉಳಿಸಿದ್ದಕ್ಕೆ ಧನ್ಯವಾದಗಳು. ನಾನು ಪಕ್ಕದೂರಿನ ಜಮೀನ್ದಾರನ ಮಗ. ನನ್ನ ಹೆಸರು ಸ್ವಾಮಿ.
ಹೌದಾ, ಸರಿ ಸರಿ ಆಯ್ತು, ಬನ್ನಿ ಬನ್ನಿ, ಇಲ್ಲಿರೋದು ಒಳ್ಳೇದಲ್ಲ ಹಂಗಂತೇಳಿ ಇಬ್ರು ಬೇಗ ಬೇಗ ನಡ್ಕೋತಾ ಬರ್ತಿರ್ತಾರೆ. ಕಾಡನ್ನು ಸಹ ದಾಟ್ಬಿಡ್ತಾರೆ. ಸ್ವಾಮಿ ಶಾಂತಿನೇ ನೋಡ್ತಾ,
ಯಾರು ಅಂತಲೇ ಗೊತ್ತಿಲ್ಲದವನ್ ನೀವು ರಕ್ಷಿಸಿದವರು. ಇನ್ನು ಜೀವನ ಪರ್ಯಂತ ನನ್ನೊಟ್ಟಿಗಿದ್ರೆ ಎಷ್ಟು ಚೆನ್ನಾಗಿ ನೋಡ್ಕೊಳ್ಬೋದು. ನಿಮಗೆ ಇಷ್ಟ ಇದ್ರೆ ನಾನು ನಿಮ್ಮನ್ನು ಮದುವೆ ಮಾಡ್ಕೊಳ್ಬೋದಾ?
ಹಂಗಂತಂತಾನೆ. ಆ ಮಾತ್ ಕೇಳಿದ ತಕ್ಷಣ ಶಾಂತಿ ನಾಚಿಕೆ ಪಡ್ತಾ, ಅದೇನು ಸಡನ್ ಆಗಿ
ಜೀವನದಲ್ಲಿ ಒಳ್ಳೆ ನಿರ್ಧಾರವನ್ನು ಅಚಾನಕ್ಕಾಗಿ ತೆಗೆದುಕೊಳ್ಬೇಕಾಗುತ್ತೆ. ಹೇಳಿ, ನಾನು ನಿಮಗೆ ಇಷ್ಟ ಆದರೆ ಈಗಲೇ ನಿಮ್ಮನ್ನು ಮದುವೆ ಆಗ್ತೀನಿ.
ಹಂಗಂದಿದ ತಕ್ಷಣ ಶಾಂತಿನೂ ಸರಿ ಅಂತ ಹೇಳ್ತಾಳೆ. ಅಲ್ಲಿಂದ ಸ್ವಾಮಿ ಶಾಂತಿನ ಕರ್ಕೊಂಡ್ ಹೋಗ್ತಾನೆ. ಎಲ್ಲಿಗೆ? ಅವ್ರ ಮನೆಗೆ. ಅಲ್ಲೋಗಿ ಅಪ್ಪ ಅಮ್ಮನ್ಗೆ ನಡೆದಿದ್ದೆಲ್ಲ ಹೇಳಿ ಮದ್ವೆಗೆ ಒಪ್ಪಿಸ್ತಾನೆ. ಶಾಂತಿ ಅವ್ರ ಅಜ್ಜಿಗೆ ಶಾಂತಿ ಮದ್ವೆ ತುಂಬಾ ಗ್ರ್ಯಾಂಡಾಗಿ ನಡೀತಿದೆ ಅಂತ ತುಂಬಾನೇ ಸಂತೋಷ. ಹಂಗೆಲ್ಲರೂ ಅವ್ರವ್ರ ಕೆಲ್ಸದಲ್ಲೇ ಇರ್ತಾರೆ. ಶಾಂತಿ ಅವಳ ರೂಮಲ್ಲಿ ಕುತ್ಕೊಂಡು ರೆಡಿ ಆಗ್ತಾ ಇರ್ತಾಳೆ. ಕನ್ನಡಿಯಲ್ಲಿ ಶಾಂತಿ ಮುಖದ ಜೊತೆ ಕಾಡಲ್ಲಿರುವ ಮಂತ್ರಗತ್ತಿನ ಮುಖ ಸಹ ಕಾಣಿಸುತ್ತೆ. ಅದನ್ನ ನೋಡಿ ಶಾಂತಿ ಶಾಕ್ ಆಗಿ ಹಿಂದೆ ತಿರುಗಿ ನೋಡ್ತಾಳೆ. ಎಷ್ಟು ಧೈರ್ಯ ಇದ್ರೆ ನನ್ನ ಮಂತ್ರದಂಡನೇ ತಗೊಂಡು ನನ್ನನ್ನೇ ತಳ್ತೀಯ ನೀನು? ಇವತ್ ನಿನ್ ಕತೆ ನೋಡ್ತೀನಿ ನಾನು. ಬೇಡ, ಇವತ್ ನನ್ ಮದ್ವೆ, ನನಗ್ ಕ್ಷಮಿಸ್ಬಿಡು. ನಾನ್ ಕ್ಷಮಿಸೋಳ ಆದ್ರೆ ಇಷ್ಟು ದೂರ ಏನಕ್ಕೆ ಬರ್ಬೇಕು? ನಿನ್ನನ್ ಬಿಡಲ್ಲ ನಾನು ಹಂಗಂತೇಳಿ ಅವಳ ಹತ್ರ ಇರುವ ಮಂತ್ರದಂಡನ ಶಾಂತಿ ಕಡೆ ತೋರಿಸ್ತಾಳೆ. ಹಂಗ್ ತೋರ್ಸಿದ್ಲೋ ಇಲ್ವೋ, ಇಬ್ರು ಅಲ್ಲಿಂದ ಮಾಯ ಆಗಿ ಆ ಮರದ ಬಳಿ ಬಂದು ನಿಂತ್ಕೋತಾರೆ. ಇವಾಗ ಅವಳು ಏನ್ ಮಾಡೋಳಿದಾಳೆ? ಶಾಂತಿನ್ ಸಹ ಅದೇ ಮರಕ್ಕೆ ಕಟ್ಟಾಕ್ಬಿಡ್ತಾಳೆ. ಈಗ್ಲೇ ನಿನ್ನ ನನ್ನ ಶಕ್ತಿಯಿಂದ ಭಸ್ಮ ಮಾಡ್ತೀನಿ. ನನಂಗ್ ಕ್ಷಮಿಸ್ಬಿಡು, ಒಂದ್ ಮನುಷ್ಯನ್ ಪ್ರಾಣ ಹೋಗ್ತಿದ್ರೆ ನೋಡ್ಕೊಂಡಿರಕ್ಕಾಗಿಲ್ಲ. ನೋಡ್ಕೊಂಡಿರಕ್ಕಾಗಿಲ್ಲ ಅಂದ್ರೆ ಕಣ್ ಮುಚ್ಕೊಂಡು ಹೋಗ್ಬೇಕಾಗಿತ್ತು. ಎಷ್ಟೋ ಪ್ರಯತ್ನ ಪಟ್ಟು ಅವನ್ನ ಸಾಯಿಸಕ್ಕೆ ನಾನು ಅಲ್ಲಿ ಕರ್ಕೊಂಬಂದಿದ್ದೆ, ಆದ್ರೆ ನೀನೆಲ್ಲಾನು ಒಂದೇ ಕ್ಷಣದಲ್ಲಿ ಕೆಡಿಸ್ಬಿಟ್ಟೆ. ಅಂತಹ ನಿನ್ನ ಜೀವಂತವಾಗಿ ಹೆಂಗ್ ಬಿಡ್ತೀನಿ ಹಂಗಂತೇಳಿ ಅಲ್ಲೇ ಕುತ್ಕೊಂಡು ಏನೋ ಮಂತ್ರ ಹೇಳ್ತಿರ್ತಾಳೆ. ಶಾಂತಿ ದೇವ್ರನ್ನ ಬೇಡ್ಕೋತಿರ್ತಾಳೆ. ದೇವ್ರೇ, ಈ ರಾಕ್ಷಸಿ ಹತ್ರ ಇಂದ ನನ್ನನ್ನ ಹೆಂಗಾದ್ರೂ ಕಾಪಾಡಪ್ಪ ಪ್ಲೀಸ್ ಹಂಗಂತ ದೇವ್ರನ್ನ ಬೇಡ್ಕೋತಾ ಇರ್ತಾಳೆ. ಅದೇ ಸಮಯಕ್ಕೆ ಆಕಾಶದಲ್ಲಿ ಹಾರ್ಕೊಂಡು ಹೋಗ್ತಿರುವ ಒಂದು ದೇವಕನ್ಯೆ ಇವಳ ಪ್ರಾರ್ಥನೆ ಕೇಳಿಸ್ಕೊಂಡು ತಕ್ಷಣ ಶಾಂತಿ ಹತ್ರ ಬರ್ತಾಳೆ. ಇರು, ಅವಳನ್ನ ಬಿಟ್ಬಿಡು. ಓ ನೀನಾ? ಅವಳನ್ನ ಬಿಟ್ಬಿಡು ಅಂದಿದ ತಕ್ಷಣ ಹೆಂಗ್ ಬಿಟ್ಬಿಡ್ತೀನಿ? ಬಿಡಕ್ಕಾಗಲ್ಲ, ಹೋಗ್. ಇವಾಗ್ಲೇ ಜಾಸ್ತಿ ತಪ್ಪು ಮಾಡ್ಬಿಟ್ಟಿದ್ಯಾ, ಇವಾಗ ಸಾಕು, ಈ ಅಮಾಯಕಳನ್ನ ಬಿಟ್ಬಿಡು. ಮರ್ಯಾದೆಯಾಗಿ ನಿನ್ ದಾರಿಯಲ್ಲಿ ನೀನ್ ಹೋಗು. ನಿನ್ನತ್ರ ವಾದನೆ ಮಾಡೋ ಸಮಯ ನನ್ನ ಹತ್ರ ಇಲ್ಲ. ಅವಳನ್ನ ಬಿಟ್ಟಿಲ್ಲ ಅಂದ್ರೆ ನಾನು ಇಲ್ಲಿಂದ ಹೋಗೋದಿಲ್ಲ. ಹೌದಾ? ಹಾಗಾದ್ರೆ ನಿನ್ನನ್ ಏನ್ ಮಾಡ್ತೀನೋ ನೋಡು ಹಂಗಂತೇಳಿ ಅವಳ ಕೈಯಲ್ಲಿರುವ ಮಂತ್ರದಂಡೆ ಉಪಯೋಗ ಮಾಡಿ ದೇವಕನ್ಯೆ ನೋಡಿತಾಳೆ. ದೇವಕನ್ಯಾ ತುಂಬಾ ದೂರದಲ್ಲಿ ಹೋಗ್ಬಿಡ್ತಾಳೆ. ಹೆಂಗಿದ್ರು.
ನನ್ನ ಮಂತ್ರದಂಡೆ ಪವರ್ ಹಂಗಂತ ಹೇಳ್ತಿರುವಾಗ ದೇವಕನ್ಯೆ ಎದ್ ನೋಡಿ ಕೋಪದಿಂದ ಅವಳ ಶಕ್ತಿನ ಉಪಯೋಗ ಮಾಡಿ ಮಂತ್ರಗತ್ತೆ ಮೇಲೆ ಅವಳ ಶಕ್ತಿನ ಕಳಿಸ್ತಾಳೆ. ದೇವಕನ್ಯೆಗೆ ಇರುವ ಶಕ್ತಿಯಿಂದ ಆ ಮಂತ್ರಗತ್ತೆ ಅಲ್ಲೇ ಭಸ್ಮ ಆಗ್ಬಿಡ್ತಾಳೆ. ಅವಳು ಸತ್ತೋಗಿದ ತಕ್ಷಣ ಶಾಂತಿಗ್ ಸಹ ಅಲ್ಲಿಂದ ಬಿಡುಗಡೆ ಸಿಗುತ್ತೆ. ನೀವು ಮಾಡಿದ ಸಹಾಯಕ್ಕೆ ತುಂಬಾ ಧನ್ಯವಾದ. ನೀನು ಬೇರೆಯವ್ರಿಗೆ ಮಾಡೋ ಸಹಾಯದ ಮುಂದೆ ಇದು ಏನೂ ಇಲ್ಲ. ಇವತ್ತು ನನ್ನ ಮದ್ವೆ, ಎಲ್ಲರೂ ನನ್ಗೋಸ್ಕರ ಹುಡುಕ್ತಿರ್ತಾರೆ. ಇಲ್ಲಿಂದ ಹೆಂಗ್ ಹೋಗೋದ್ ನಾನು? ಏನ್ ಪರವಾಗಿಲ್ಲ, ನಾನ್ ನಿನ್ಗೆ ಒಂದ್ ಮ್ಯಾಜಿಕಲ್ ಗೌನ್ನ ಕೊಡ್ತೀನಿ. ಅದನ್ನ ಹಾಕೊಂಡು ನೀನ್ ಏನ್ ಬೇಕಂತ ಕೋರ್ಕೋತೀಯ ಅದ್ ನಡೆಯುತ್ತೆ. ನಿಜವಾಗ್ಲೂನಾ? ಹೌದು, ನೀನು ಎಲ್ಲಾರ್ಗೂ ಮಾಡೋ ಸಹಾಯಕ್ಕೋಸ್ಕರ ನಾನ್ ನಿನಗ್ ಕೊಡ್ತಿರುವ ಬಹುಮತಿ. ಹಾಗಾದ್ರೆ ನೀನ್ ನನ್ ಮದ್ವೆಗ್ ಬರ್ಲೇಬೇಕು. ನಾನೀಗ ಬೇರೆ ಕೆಲ್ಸದ ಮೇಲೆ ಹೋಗ್ತಿದ್ದೀನಿ, ಬರಕ್ಕಾಗಲ್ಲ. ತಗೋ ಈ ಗೌನ್ ಹಾಕೊಂಡು ನಾನೀಗ ಮನೇಲಿರ್ಬೇಕು ಅಂತ ಬೇಡ್ಕೋ, ತಕ್ಷಣ ನೀನು ಮನೇಲಿರ್ತೀಯ ಹಂಗಂತೇಳಿ ಮಾಯ ಆಗ್ತಾಳೆ. ಶಾಂತಿ ಆ ಗೌನ್ ಹಾಕೊಂಡು ದೇವಕನ್ಯಾ ಹೇಳ್ದಂಗೆ ನನ್ ಮನೆಗ್ ಹೋಗ್ಬೇಕು ಅಂತ ಬೇಡ್ಕೋತಾಳೆ. ಕಣ್ಮುಚ್ಚಿ ತೆಗೆಷ್ಟೊತ್ತಿಗೆ ಅವಳ ರೂಮಲ್ಲಿ ಕನ್ನಡಿ ಮುಂದೆ ಕೂತಿರ್ತಾಳೆ. ಹಂಗೆ ಶಾಂತಿ ಆ ರಾಕ್ಷಸಿ ಹತ್ರ ಇಂದ ತಪ್ಸ್ಕೋತಾಳೆ. ಸ್ವಾಮಿನ ಮದ್ವೆ ಮಾಡ್ಕೋತಾಳೆ. ಮದ್ವೆ ಆಗಿ ಎರಡ್ ದಿನದ ಮೇಲೆ ಮದ್ವೆ ದಿನ ಏನಾಯ್ತು ಅನ್ನೋ ವಿಷಯನ ಸ್ವಾಮಿಗೆ ಎಲ್ಲ ವಿವರಿಸಿ ಹೇಳ್ತಾಳೆ.
ನೀನಂತೂ ತುಂಬ ಅದೃಷ್ಟವಂತೆ. ನೀನ್ ನನ್ನ ಹೆಂಡತಿ ಆಗೋದು ನನಗೆ ತುಂಬ ಖುಷಿ ಆಗ್ತಿದೆ.
ಹಂಗಂತಂದ ಆ ಮಾತ್ ಕೇಳಿ ಶಾಂತಿ ತುಂಬಾನೇ ಸಂತೋಷ ಪಡ್ತಾಳೆ. ಅವತ್ತಿಂದ ಇಬ್ರು ಏನೂ ಕಷ್ಟ ಇಲ್ಲದೆ ತುಂಬಾ ಅನ್ಯೋನ್ಯವಾಗಿ ಸಂತೋಷವಾಗಿ ಜೀವನ ಕಳೀತಿದ್ರು.